ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ಶ್ರೀ ಜಾಲಾರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಶ್ರೀ ಜಾಲಾರಿ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವು ಬೆಂಗಳೂರಿನಿಂದ 70 ಕಿಲೋಮೀಟರ್, ನಂದಿ ಬೆಟ್ಟದಿಂದ 30 ಕಿಲೋಮೀಟರ್ ಹಾಗೂ chikkaballapura ದಿಂದ 7 ಕಿಲೋಮೀಟರ್ ದೂರದಲ್ಲಿ ಇದೆ. ಈ ದೇವಾಲಯವು chikkaballapura ದ ADIYOGI Isha Foundation ದೇವಾಲಯದ ಸಮೀಪದಲ್ಲಿಯೇ ಇದೆ. ನೀವು ಈಶಾ ಫೌಂಡೇಶನ್ಗೆ ಭೇಟಿಯನ್ನು ನೀಡಿದಾಗ ಶ್ರೀ ಜಾಲಾರಿ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯಕ್ಕೂ ಕೂಡ ಭೇಟಿಯನ್ನು ನೀಡಬಹುದು. chikkaballapura ದ ಬಾರ್ಲಹಳ್ಳಿ ಗ್ರಾಮದಲ್ಲಿ ಇರುವ ಈ ದೇವಾಲಯವು ಹಚ್ಚ ಹಸಿರಿನ ವನಸಿರಿಯ ಮಧ್ಯದಲ್ಲಿ ಇರುವ ಸುಂದರವಾದ ನರಸಿಂಹಸ್ವಾಮಿಯ ದೇವಾಲಯವಾಗಿದೆ. ಇಲ್ಲಿ ಸ್ವಾಮಿಯು ಭಕ್ತರಿಗೆ ಎರಡು ರೂಪದಲ್ಲಿ ದರ್ಶನವನ್ನು ನೀಡುತ್ತಾರೆ. ಬೆಟ್ಟದ ಕೆಳಗೆ ಇರುವ ಉದ್ಭವ ಜ್ವಾಲಾ ಯೋಗ ನರಸಿಂಹಸ್ವಾಮಿ ಮತ್ತು ಬೆಟ್ಟದ ಮೇಲೆ ಇರುವ ಸಪ್ತಋಷಿಗಳಿಂದ ಸ್ಥಾಪಿತವಾಗಿರುವ ಭೋಗ ನರಸಿಂಹಸ್ವಾಮಿ. ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಭಕ್ತವತ್ಸಲನಾದ ಶ್ರೀ ನರಸಿಂಹಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ತಮ್ಮ ಕಷ್ಟಗಳನ್ನು ದೂರ ಮಾಡುವಂತೆ ನರಸಿಂಹಸ್ವಾಮಿಯಲ್ಲಿ ಹರಕೆಯನ್ನು ಕಟ್ಟಿಕೊಂಡರೆ ತಮ್ಮ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತವೆ ಎಂದು ಭಕ್ತರ ನಂಬಿಕೆ. ಈ ಪ್ರದೇಶದಲ್ಲಿ ಜಾಲಾರಿ ಮರಗಳು ಹೆಚ್ಚಾಗಿ ಕಂಡುಬರುವುದರಿಂದ ಈ ದೇವಾಲಯಕ್ಕೆ ಶ್ರೀ ಜಾಲಾರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಎಂದು ಹೆಸರು ಬಂದಿದೆ. ಈ ದೇವಾಲಯವು ಪಂಚಗಿರಿಗಳಿಂದ ಅಂದರೆ 5 ಪರ್ವತಗಳಿಂದ ಸುತ್ತುವರೆದಿದೆ. ಬನ್ನಿ, ನಾವು ಮೊದಲು ಗರುಡ ದೇವರನ್ನು ದರ್ಶನ ಮಾಡಿಕೊಳ್ಳೋಣ. ಈ ಕ್ಷೇತ್ರಕ್ಕೆ ಜ್ವಾಲಾಗಿರಿ ಕ್ಷೇತ್ರ ಎಂದು ಕೂಡ ಕರೆಯಲಾಗುತ್ತದೆ. ಹಿಂದೆ ದೇವರ ದರ್ಶನವನ್ನು ಪಡೆಯಲು ಭಕ್ತಾದಿಗಳು ಗುಹೆಯ ಮಾರ್ಗದ ಮುಖಾಂತರವಾಗಿ ಹೋಗಬೇಕಾಗಿತ್ತು. ಇತ್ತೀಚಿನ ನವೀಕರಣವು ಗುಹೆಯ ಪ್ರವೇಶ ದ್ವಾರವನ್ನು ಅಗಲಗೊಳಿಸಿದೆ. ಹೀಗಾಗಿ ಭಗವಂತನ ಸ್ಪಷ್ಟ ದರ್ಶನಕ್ಕೆ ಅವಕಾಶವಾಗುತ್ತದೆ. ಶ್ರೀ ಉದ್ಭವ ಜ್ವಾಲಾ ಯೋಗ ನರಸಿಂಹಸ್ವಾಮಿಯನ್ನು ದರ್ಶಿಸಿಕೊಳ್ಳಿ. ಇಲ್ಲಿ ಸ್ವಾಮಿಯು ನಮಗೆ ಯೋಗ ಮುದ್ರೆಯಲ್ಲಿ ದರ್ಶನವನ್ನು ನೀಡುತ್ತಾರೆ.
ಶ್ರೀರಂಗನಾಥಾಯ ವಿದ್ಮಹೇ ಗಾಂಧೀರ್ಮಧ್ಯಮಯಾಯ ಧೀಮಹಿ ತನ್ನೋ ನಾರಸಿಂಹಃ ಪ್ರಚೋದಯಾತ್. ಶ್ರೀಯಸ್ಕಾಂತಾಯ ಕಲ್ಯಾಣನಿಧಯೇ
ಪ್ರತಿ ವರ್ಷವೂ ಫೆಬ್ರವರಿ ಮಾರ್ಚ್ ತಿಂಗಳಿನಲ್ಲಿ ಬರುವ ಕದಿರಿ ಹುಣ್ಣಿಮೆಯಂದು ಈ ಕ್ಷೇತ್ರದಲ್ಲಿ ಸ್ವಾಮಿಯ ಜಾತ್ರೆಯನ್ನು ನಡೆಸಲಾಗುತ್ತದೆ. ಈ ಸಮಯದಲ್ಲಿ ಮಾತ್ರವೇ ಜಾಲಾರಿ ಮರಗಳು ಹೂಗಳನ್ನು ಬಿಡುತ್ತವೆ. ಜಾತ್ರೆಯು ಮುಗಿದ ನಂತರ ಜಾಲಾರಿ ಮರಗಳ ಎಲ್ಲ ಹೂಗಳು ಮರದಿಂದ ಉದುರಿ ಹೋಗುತ್ತವೆ. ಇದು ಈ ಕ್ಷೇತ್ರದ ವಿಸ್ಮಯವಾಗಿದೆ. ದೇವಾಲಯದ ಸ್ಥಳ ಪುರಾಣವನ್ನು ನಾವು ನೋಡುವುದಾದರೆ, ಸಪ್ತ ಋಷಿಗಳು ಶ್ರೀ ಮಹಾವಿಷ್ಣುವನ್ನು ಕುರಿತು ಈ ಕ್ಷೇತ್ರದಲ್ಲಿ ಬೆಟ್ಟದ ಮೇಲೆ ತಪಸ್ಸನ್ನು ಮಾಡುತ್ತಿದ್ದರಂತೆ. ಭಗವಂತನಾದ ಶ್ರೀಮನ್ನಾರಾಯಣರು ನರಸಿಂಹಸ್ವಾಮಿಯ ಅವತಾರದಲ್ಲಿ ಹಿರಣ್ಯಕಶಿಪುವನ್ನು ಸಂಹರಿಸಿದ ನಂತರ ಈ ಕ್ಷೇತ್ರಕ್ಕೆ ಬಂದು ಋಷಿಮುನಿಗಳ ತಪಸ್ಸಿಗೆ ಮೆಚ್ಚಿ ಅವರಿಗೆ ದರ್ಶನವನ್ನು ನೀಡುತ್ತಾರೆ. ಸಪ್ತ ಋಷಿಗಳು ಆಗ ಸ್ವಾಮಿಗೆ ಭಕ್ತರಿಗೆ ಆಶೀರ್ವದಿಸುತ್ತಾ ಈ ಕ್ಷೇತ್ರದಲ್ಲಿ ನೆಲೆಸುವಂತೆ ಕೇಳಿಕೊಳ್ಳುತ್ತಾರೆ. ಆಗ ಸ್ವಾಮಿಯು ಋಷಿಗಳ ಕೋರಿಕೆಯಂತೆ ಈ ಕ್ಷೇತ್ರದಲ್ಲಿ ನೆಲೆಸುತ್ತಾರೆ. ಭಕ್ತರಿಗೆ ಬೆಟ್ಟವನ್ನು ಹತ್ತಿ ದರ್ಶನವನ್ನು ಮಾಡಲು ಕಷ್ಟವಾಗುತ್ತದೆ ಎಂದು ಸ್ವಾಮಿಯು ಬೆಟ್ಟದ ಕೆಳಗೆ ಉದ್ಭವ ಜ್ವಾಲಾ ಯೋಗ ನರಸಿಂಹ ಸ್ವಾಮಿಯ ರೂಪದಲ್ಲಿ ನೆಲೆಸುತ್ತಾರೆ. ಋಷಿಗಳು ನೆಲೆಸಿದ್ದ ಬೆಟ್ಟದ ಮೇಲೆ ಶ್ರೀ ಭೋಗ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಲು ನರಸಿಂಹಸ್ವಾಮಿಯು ಸಪ್ತ ಋಷಿಗಳಿಗೆ ತಿಳಿಸುತ್ತಾರೆ. ಸಪ್ತ ಋಷಿಗಳು ಬೆಟ್ಟದ ಮೇಲೆ ಶ್ರೀ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪ್ರತಿಷ್ಠಾಪಿಸುತ್ತಾರೆ. ಬೆಟ್ಟದ ಮೇಲಿನ ಶ್ರೀ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವನ್ನು ದರ್ಶನ ಮಾಡಿಕೊಳ್ಳಲು ಕಾಡಿನ ಮಾರ್ಗದ ಮುಖಾಂತರವಾಗಿ ಸುಮಾರು 3 ಕಿಲೋಮೀಟರ್ ವರೆಗೆ ನಡೆಯಬೇಕಾಗುತ್ತದೆ. ಬೆಟ್ಟದ ಮೇಲಿನ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯದಲ್ಲಿ ಪ್ರತಿದಿನವೂ ಪೂಜೆಯು ಇರುವುದಿಲ್ಲ. ಪ್ರತಿ ತಿಂಗಳ ಗುರುವಾರ, ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ಮಾತ್ರವೇ ಶ್ರೀ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವು ತೆರೆದಿರುತ್ತದೆ. ದೇವಾಲಯದ ಮತ್ತೊಂದು ವಿಶೇಷವೆಂದರೆ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಹುಣ್ಣಿಮೆಯಂದು ಅರ್ಪಿಸಿದ ಹೂಗಳು ಮುಂದಿನ ಹುಣ್ಣಿಮೆಯವರೆಗೂ ಬಾಡುವುದಿಲ್ಲ. ಹುಣ್ಣಿಮೆಯಂದು ಹಚ್ಚಿದ ದೀಪವು ಮುಂದಿನ ಹುಣ್ಣಿಮೆಯವರೆಗೂ ಆರುವುದಿಲ್ಲ. ಇಂದಿನ ಕಾಲದಲ್ಲಿ ಬೆಟ್ಟದ ತುದಿಯಲ್ಲಿನ ಹಳೆಯದಾದ ಗರುಡ ಸ್ತಂಭದ ಮೇಲೆ ದೀಪವನ್ನು ಹಚ್ಚುತ್ತಿದ್ದರಂತೆ. ಈ ದೀಪವು ಆಂಧ್ರದ ಕದಿರಿಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯಕ್ಕೆ ಕಾಣುತ್ತಿತ್ತು. ದೀಪವನ್ನು ನೋಡಿದ ನಂತರವೇ ಶ್ರೀ ಕದಿರಿ ನರಸಿಂಹಸ್ವಾಮಿಯ ರಥವನ್ನು ಮುನ್ನಡೆಸುತ್ತಿದ್ದರಂತೆ.
ಬೆಟ್ಟದ ಮೇಲೆ ಒಂದು ಕಲ್ಯಾಣಿ ಇದ್ದು, ಆ ಕಲ್ಯಾಣಿಯ ನೀರು ರೋಗಗಳನ್ನು ಗುಣಪಡಿಸುವ ಔಷಧಿ ಗುಣವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಪ್ರತಿ ವರ್ಷವೂ ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ಶ್ರೀ ಭೋಗ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಬ್ರಹ್ಮೋತ್ಸವವನ್ನು ಅದ್ಧೂರಿಯಿಂದ ಆಚರಿಸಲಾಗುತ್ತದೆ. ಶ್ರೀ ಭೋಗ ಲಕ್ಷ್ಮೀ ನರಸಿಂಹ ಸ್ವಾಮಿಯ ದೇವಾಲಯವು ಸುಮಾರು 800ರಿಂದ 1000 ವರ್ಷಗಳ ಹಳೆಯದು ಎಂದು ಹೇಳಲಾಗುತ್ತದೆ. ಪ್ರತಿದಿನವೂ ಬೆಳಗ್ಗೆ 7:30ರಿಂದ ಸಂಜೆ 5:30ರವರೆಗೆ ಬೆಟ್ಟದ ತಪ್ಪಲಿನಲ್ಲಿ ಇರುವ ಉದ್ಭವ ಜ್ವಾಲಾ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯದಲ್ಲಿ ದೇವರ ದರ್ಶನಕ್ಕೆ ಅವಕಾಶವಿರುತ್ತದೆ. ಶಿವಗಂಗೆಗೆ ಹಾಗೂ ಟಿಪ್ಪು ಸುಲ್ತಾನನ ಬೇಸಿಗೆ ಅರಮನೆಗೆ ಹೋಗುವ ಎರಡು ಗುಪ್ತ ಮಾರ್ಗಗಳು ಈ ಕಾಡಿನಲ್ಲಿ ಇವೆ ಎಂದು ಹೇಳಲಾಗುತ್ತದೆ. ಈ ಕ್ಷೇತ್ರದಲ್ಲಿ ಸ್ವಾಮಿಯು ಎರಡು ರೂಪಗಳಲ್ಲಿ ದರ್ಶನವನ್ನು ನೀಡುತ್ತಾ ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತಿದ್ದಾರೆ. ನೀವು ಕೂಡ ಈ ಪುಣ್ಯ ಸ್ಥಳಕ್ಕೆ ಒಮ್ಮೆ ಭೇಟಿಯನ್ನು ನೀಡಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.